ಲೇ ಲಕ್ಷ್ಮಿ, ಒಲಿ ಮುಂದೆ ಕುತ್ಕೊಂಡು ಅತ್ತಗೊಂತ ಏನ್ರ ಅಡ್ಗಿ ಮಾಡ್ದೆ ಅಂದ್ರೆ ಮತ್ತೆ ಗ್ವಾಮಳನ ತೀರ್ಬಿಡ್ತೀನಿ ನೋಡ. ಇಲ್ರಿ ಅತ್ತಿಯರ, ನಾನೇನು ಅಳಕತ್ತಿಲ್ರಿ, ರೊಟ್ಟಿ ಮಾಡಕತ್ತೀನ್ರಿ. ಆಗ್ಯಾವ ನೋಡ್ರಿ ಅತ್ತಿಯರ ಬಿಸಿ ರೊಟ್ಟಿ, ನೀವು ಉಂಡ್ ಬಿಡ್ತೀರ ನೋಡ್ರಿ. ಹ್ಞೂ ಆತು, ನಾ ಉಣ್ತೀನಿ, ನಂಗೆ ಹಚ್ಕೊಡು. ಈತೆಲ್ಲೋದ ಶೀನೆಲ್ಲೋಗ್ಯಾನ? ಏನಾರಿ ಅತ್ತಿಯರ, ನಂಗೆ ಗೊತ್ತಿಲ್ರಿ. ಹೊಲಕ್ಕೆ ಹೋಗಲ್ಲ ಇವತ್ತು ಅನ್ನಕತ್ತಿದ್ರು, ಮತ್ತೆ ಇಲ್ಲೇ ಎಲ್ಲಾರು ಹಿತ್ತಲ್ದಾಗ ಅದಾರನ್ರಿ. ಹ್ಞೂ ದಂಧಕ್ಕೆಗಿರ್ಬೇಕು, ಎತ್ತಿಗೆ ಮೇಲೆ ಮೇವು ಹಾಕಕತ್ತಿದ್ದ ನೋಡ್ತನಂತ. ಯಾವ ಅಡಿಯತ್ತು ಅವು ಸಾಲ ಸೋಲ ಮಾಡಿ ತೊಗೊಂಡಿವಿ ನಮ್ಮ ಹಣೆ ಬರಕ್ಕ, ಅವು ನೊಯ್ ಅಂತವು, ಏನು ಉಪಯೋಗ ಇಲ್ಲ ನಮ್ಮ ಹಣೆ ಬರ. ಹ್ಞೂ ತಾತ ತಾಡ್ತಾ ಇಲ್ಲಿ ಹೆಚ್ಚು ಬಡ ಬಡ. ಅಯ್ಯಯ್ಯವ್ವ ಶಿವಮ್ಮ, ಇಡಡಿಲ್ಲಿ ಒಂದ ಉಸಿರದಾಗನ ಅಲ್ಲಿ ಜಿಟ್ಟಿಗ್ಗಲ್ ಕೊಟ್ಟು ಇಲ್ಲಿಗೆ ಬಂದಿ ನೋಡ್ ನಾನು. ಅಯ್ಯಯ್ಯ, ವಯಸ್ಸಾಗೈತೆ ಅನ್ನೋದು ಮರ್ತೇವ. ಯವ್ವ ಯವ್ವ ಶಿವಮ್ಮ, ನಿನ್ನ ಮೊಮ್ಮಗಳು ನೋಡಕ್ ಬರ್ತಾರಂತವ. ಅಯ್ಯ ಹೌದಾ? ಅಯ್ಯ ಈಗ ಹೇಳ್ತೀಯಲ್ಲ ನೀನು ನಿಂಗವಕ್ಕ, ನಿಂದು ಭಾರಿ ಬಿಡು. ಅಲ್ಲೇ ನಿನ್ನೆ ಹೇಳಾರಂತವ್ರು, ನಿನ್ನೆ ಫೋನ್ ಮಾಡ್ಯಾರ ಇವರು. ಸೋಬಂದರ ಮನೆ ಹತ್ರ ನಾನು ಹೋಗೇ ಇಲ್ಲ, ನಾವು ಯಾರು ಅಡ್ಡಾಡೇ ಇಲ್ಲ, ನಮ್ಮ ಹುಡುಗರು ಹೋಗಿಲ್ಲ, ಏನಿಲ್ಲ, ನಾನು ಸೊಸಿನ ಹತ್ಲಕ್ ಹೋಗಿಲ್ಲ, ಮತ್ತೆ ನಮ್ಗೆ ಗೊತ್ತೇ ಇಲ್ಲ. ಮುಂಜಾನೆ ನಾನು ಹಂಗ ಈಗ ದಡ್ಡಿಗೆ ಹೋಗಿ ಬರಕತ್ತೀನಿ, ನಿಂದ್ರಿಸ್ತತ್ತ ಹಿಂಗಂದ ಸತ್ಕೊಂತ ಬಂದೀನಿ. ಈಗ ಮುಂಜಾನೆ ಗಾಡಿ ತೊಗೊಂಡ್ಬಿಟ್ಟಾರಂತ, ಈಗ ಚಕಡಿನ ಬಂಡಿ ತೊಗೊಂಡ್ಬಿಟ್ಟಾರ. ಮತ್ತು ಇನ್ನೊಂದು ಎರಡು ತಾಸು ಇಲ್ಲಿ ಬರ್ತಾರ ನೋಡು. ಹ್ಮ್ ಹೆಂಗ ಮತ್ತೆ ಈಗ ರೊಟ್ಟಿ ಗಿಟ್ಟಾಳ, ಬಡ ಬಡ ಒಂದಿವ್ಸ ಅವಲಕ್ಕಿ ಗಿವಲಕ್ಕಿ ಹಚ್ಚ್ರಿ. ಚಿಗವ ಏನ ಹೇಳ ಲಕ್ಷ್ಮಿ, ನಿಂದ ನಶೀಬ ನಿನ್ನ ಮಗಳ ನಶೀಬ್ ತರೀತ್ ನೋಡು, ಅದೃಷ್ಟ ಮಾಡ್ಯಾಳ. ನನ್ನ ತಂಗಿ ಮನೆಗೆ ಸೊಸಿ ಆಗೋಗ್ಬೇಕಂದ್ರ ಅದೃಷ್ಟನ. ಸರ ಸರ ರೊಟ್ಟಿಗೆ ಹಂಚಿ ಬಡ ಬಡದ ಮಾಡು, ಮಾಡಿ ಕಾಸ ಕರಿ ನಿನ್ನ ಮಗಳನ್ನ ನಿನ್ನ ಮಕ್ಕಳನ್ನ. ನಾನು ಬೇಕಾದ್ರೆ ಹೆಚ್ಕೊಳ್ಳೇನು ಒಂದಿವ್ಸ ಉಳ್ಳಾಗಡ್ಡಿ ಪಳಾಗಡ್ಡಿ ತಾಯಿ ಇಳಿಗೆ ಮನಿತಾ. ಏನ್ ನಿಂಗವಕ್ಕ ಮಾಡ್ತಾಳ? ಮಾಡೋದಿಲ್ಲನ? ಮಗಳು ಹಡ್ದಾಳ, ನೀನು ಆಟ ಮಾಡೋದಿಲ್ಲನ? ಮಾಡ್ತಾಳ. ಬಾಬಾ ಒಂದೆರಡು ರೊಟ್ಟಿ ತನ್ನಿ ಇಬ್ರು. ಏಯ ನೀನೇನು ರೊಟ್ಟಿ ತಿನ್ಕೊಂತ ಆರಾಮ್ ಕುಂದ್ರ ಬಿಡ, ಬಡ ಬಡ ಮಾಡನ್ನು. ಕರಿ ಇಲ್ಲಿ ನಿನ್ನ ಮೊಮ್ಮಗಳು ಕರಿ, ನಿನ್ನ ಮಕ್ಕಳು ಕರಿ, ಒಂದಿಟ್ಟು ಏನ್ರ ಆಕಿಗೆ ಸಹಾಯ ಮಾಡ್ಲಿ, ಚಕ ಚಕ ಹಾಕೋ ಕೆಲಸ. ಈ ಮತ್ ಬೀಗರ್ ಬಂದು ಕುಂತ ಮ್ಯಾಗ ಮಾಡ್ತೀರೇನು? ಚಿಗವ ಸಾಣದೈತ್ ಬೇ ನನ್ನ ಮಗಳಿನ್ನ, ಬ್ಯಾಡ್ ಬೇ ಚಿಗವ. ಏಯ ನೀನೆಂತ ಕೇಯವ್ವ, ನಿಮ್ಮ ನಿನ್ನ ನಿಮ್ಮ ಅತ್ತಿ ಬಂದಲ್ಲಿ ಫೋನ್ ಮಾಡಿ ಹೇಳಾಳ, ನಾನು ನಂದು ಇಪ್ಪತ್ತೆರಡು ರೂಪಾಯಿ ಹೋತು. ಏನು ನಾನು ಕೂಡಿಟ್ಟಿದ್ ರೊಕ್ಕ ನಂದು ಪೂರಾ ಎಡಿಕೆ ಅಡಿಕೆ ಎಲಿಗಂತಂದು ಎಲಿ ಅಡಿಕೆ ಚೀಲದಾಗ ಇಟ್ಕೊಂಡಿದ್ ರೊಕ್ಕ ಓಟು ಖರ್ಚು ಮಾಡಿ ನಾನು ಫೋನ್ ಹಚ್ಚಿ ವಿಷಯ ಹೇಳೀನಿ, ಅವು ಸತ್ಗೋತ ಬಿಟ್ಟವು, ನೀನ್ ಈಗ ಹಿಂಗಂತೀಯಲ್ಲ. ಏನ್ ನೋಡ ಶಿವಮ್ಮ. ಯಕ್ಕ ನೀ ತಲೆ ಕೇಶ ಬಿಡ, ಈಗ ಏಸ್ ಮಂದಿ ಬರಕತ್ತಾರ ಅದ್ನೊಂದು ಹೇಳು ನೋಡವ. ನನ್ನ ಆಕಿ ನನ್ನ ನಮ್ಮ ತಂಗಿ, ನಮ್ಮ ತಂಗಿ ಗಂಡ, ಆಮೇಲೆ ಅವ ಆಕಿ ದೊಡ್ಡ ಮಗ, ಆಮೇಲೆ ದೊಡ್ಡ ಸೊಸಿ ಅಷ್ಟ ಬರಕತ್ತಾರ. ಈಗ ನಾಲ್ಕು ಮಂದಿ ಬರಕತ್ತಾರ ನೋಡು, ಹುಯ್ಯನ ಬರಕತ್ತಿಲ್ಲ. ಆಲೆ ಆಲೆ ಚಲೋ ಆತತ್ಲಾಗ ಬರ್ಲಿ, ನಾಲ್ಕು ಮಂದಿ ಬರ್ಲಿ ಈಗ.
ಆತು, ನೀನು ಬೇಕೆ? ಆತು. ಏ ನಾನೇನು ಇಂಥ ಚಲೋ ಕಾರ್ಯದಾಗೆಲ್ಲ ನಾನು ಬರುದಿಲ್ಲ. ಅವ್ರು ಬ ಮುಕ್ಕಟ ಬರಕತ್ತಾರ, ನಾ ಬರುದಿಲ್ಲ. ಅವ್ರಷ್ಟೇ ಬರ್ತಾರ. ಅವರಿಬ್ರು ಗಂಡ ಇಂತಿ, ಅವರಿಬ್ರು ಗಂಡ ಇಂತಿ ಬಂದು ಇವ ಒಬ್ಬ ಹುಡುಗ ಒಬ್ಬ ಬಂದು ನೋಡ್ಕೊಂಡು ಹೋಗ್ಲಿ. ಆಮೇಲೆ ಹಿಂದಾಗಡ್ಸಿ ಬೇಕಾದ್ರೆ ನಾ ಬರ್ತನಂತ. ಏನ ಚಿಗವರ ಚಿಗವರ ಬ್ಯಾಡ್ ಬಿಡ್ರಿ ಚಿಗವರ. ಲೇ ಲಕ್ಷ್ಮಿ, ಬಾಯಿ ಮುಚ್ಕೊಂಡು ಮುನ್ನೋಡಿ ರೊಟ್ಟಿ ಬಡಿ, ರೊಟ್ಟಿ ಬಡಿ ಹಾಕತ್ತಿದ್ದಿ. ನೂರ ಎಂಟು ಮಾಡಬೇಡ ನೀನು, ಹೇಳಿ ನೋಡ ನಿನಗ. ನೀನು ಒಂದೆರಡು ರೊಟ್ಟಿ ತಿಂದು ಹೋಗ್ಬಾರ ನಿಂಗವಕ್ಕ. ಒಲ್ಲೆ ಒಲ್ಲೆ, ನಾನು ನೀನು ಉಣ್ಣ. ಬೇಕಾದ್ರೆ ನಾನು ಸೊಸಿನೂ ಕಳಿಸ್ಲೇನ ಆಕಿ ಸೀರೆ ಪರಿ ಒಡ್ಸಕ? ಅಯ್ಯ, ಆಕಿಗೇನು ಸೀರೆ ಉಡಿಸ್ತೀಯ? ಅಯ್ಯವ್ವ, ಆಕಿ ಚಮತ್ತಾಗ ರೆಡಿ ಹಾಕಳ್, ನೀ ತಲೆ ಕೆಡಿಸ್ಬೇಡ. ಬೇಕಾದ್ರೆ ಕಳಿಸ ನಿನ್ ಸೊಸಿನ ಒಂದಿಟ್ಟು ಏನ್ರ ಈಕಿ ಕೈಯಾಗ ಆಸ್ರಕತಿ. ಹ್ಞೂ ಆತಾಳ, ಅಷ್ಟ ಮಾಡ್ತೀನಿ, ಕಳ್ಸ್ತೀನಿ ತೋ. ಒಂದಿಟ್ಟು ಲಘು ಹೇಳಿದ್ಲಂದಿದ್ರ ರೊಟ್ಟಿಗೆ ಹಂಚಿಡ್ತಿದ್ದಿಲ್ಲ. ಒಂದು ಒಂದು ಕೆ ಜಿ ಅವಲಕ್ಕಿ ತಂದು ಅವನ ಹಚ್ಚಿಡ್ತಿದ್ವಿ. ಈಗ ನೋಡಿ ಈಗ. ಅಲ್ಲ ಸೀನಾ, ಲೋ ಸೀನಾ.
ಏನ್ ಬೇಯವ್ವ?
ಅಯ್ಯ, ನಿನ್ನ ಮಗಳು ನೋಡಕ್ ಬರಕತ್ತಾರಂತ ಅವ್ರು. ರಾತ್ರಿನ ಫೋನ್ ಮಾಡಿ ಹೇಳ್ಯಾರ. ಈಕಿ ಬಂದು ಈಗ ಹೇಳಿದ್ ಲಿಂಗಾವಕ್ಕ, ಸರ ಸರ ಒಂದಿಸು ಕಾರ್ದಾಣಿ ತುಂಬೋಗು, ಅವ ಮಿಠಾಯಿ ಮಾಡೋ ಅಂಗಡಿ ಅದಾನಲ್ಲ ಮಾನಪ್ಪನ ಅಂಗಡ್ಯಾಗ, ಪಟ್ಟನ ಹೋಗಿ ತೊಗೊಂಬಾ. ಒಂದು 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 ಪಾವು ಕೆ ಜಿ ತರ್ತೇನೆ ನೋಡು, ಹುಯ್ಯನ ತರ್ಕೊಬೇಡ. ಒಂದು ಪಾವು ಕೆ ಜಿ ಕಾರ್ದಾನಿ, ಅವು ಮೈಸೂರು ಪಾಕ್ ಇಟ್ಟಿರ್ತಾನ ನೋಡು, ತೊಗೊಂಬಾ ಸರ್ಕನ ಹೋಗಿ.
ಏ ಅವ್ರ ಏನ್ರ ತಗೊಂಬರ್ತಾರ ಬಿಡ್ಬೆ.
ಹಂಗೆ ಬರಲ್ಲಲ್ಲ, ಹಂಗೆ ಬರುದಿಲ್ಲ ನೋಡ. ಹೆಂಗ್ ಈಗ ನೀನ್ ಹೆಂಡತಿ ಕೈಯ ಕುಯ್ಯ ಅಂಟೆ ಕುಂಟೆ ಅಂತ ಹಚ್ಚಾಳ. ಮತ್ತೆ ಏನ್ರ ಬೀಗರ್ ಬಂದಾಗ ಮತ್ತೆ ಹಿಂಗ ಏನ್ರ ಕೈ ಕುಯ್ಯ ಅಂದ್ಲಂದ್ರ ಮತ್ತೆ ನಾ ಬಾಯಾಗ ಉರುಗಳು ಅಂತ ಇಟ್ಟು ಬಿಡ್ತೀನಿ ಅದನ್ನ ಉರಿಯ ಕೊಳ್ಳಿನ ತಗೊಂಡ.
ಅನ್ನುದಾಳ ಬೇ, ಈಗೇನು ಕಾರ್ದಾನಿ ತರ್ಬೇಕು ಹೌದಿಲ್ಲ? ತರ್ತಂತೋ ನಾ ಎಲ್ಲ ಹೋಗಿ. ಈಗ ಮತ್ತೇನ್ರ ಬೇಕನು?
ಮೊನ್ನೆ ತಂದಿದ ಕಿರಾಣಿನ, ಕಿರಾಣಿದೇನಿಲ್ಲ, ಉಳ್ಳಾಗಡ್ಡಿ ಗಿಳಾಗಡ್ಡಿ ಎಲ್ಲ ಮತ್ತೆ ಹೊಲದ್ವ ಇರ್ತಾವ, ಏನಿಲ್ತಾವ. ಅದಂದು ಒಂದು ಪಾವು ಕೆಜಿ ಕಾರ್ದಾನಿ, ಒಂದು ಮೈಸೂರು ಪಾಕ್ ತಂದ್ಬಿಡು ಪಟ್ಟಣ ಹೋಗಿ. ಅಂದಂಗ ನಿನ್ನ ಮಗಳು ಕರಿ ಇಲ್ಲಿ, ಚಂದಾಗ ರೆಡಿಯಾಗ ಕೇಳು.
ಸುನೀತಾ, ಸುನೀತಾ.
ಅತ್ತಿಯರ ಸಾಣದೈತ್ರಿ ಅತ್ತಿಯರ, ಅನ್ಯಾಯ ಮಾಡ್ಬೇಡ್ರಿ ನನ್ನ ಮಗಳಿಗೆ. ಅತ್ತಿಯರ ನಿಮ್ಮ ಕಾಲೇ ಮುಗಿತೀನ್ರಿ. ಕುಂದ್ರ, ಬಾಯ್ ಮುಚ್ಕೊಂಡು ಕುಂದ್ರು, ರೊಟ್ಟಿ ಮಾಡವನ್ನ ಸರ ಸರ ರೊಟ್ಟಿ ಮಾಡ್ತಗಿ. ಏನ ಮುಚ್ಚಿಡವ್ನ ಅಷ್ಟು ರೊಟ್ಟಿನ ಚಂದಾಗ ಇಲ್ಲಡಿಲ್ಲಿ ಒಂದು ಮಲ್ಲಿ ಮಲ್ಲಿ ಬಟ್ಟ್ಯಾಗ ಚರಿಗೆ ಇದ್ರಾಗ ಶ ಚರಿಗೆ ಅಂತೀನಿ ನೋಡಿ ನಾನು. ನನಗೆ ನೋಡಿದ್ರ ಅವ್ರು ಬರ್ತಾರನ್ನೋದಕ್ಕೆ ಕೈಕಾಲು ಆಡುವಲ್ವು ನೀನು ಬೇಕಿ. ಇದ್ರಾಗ ಕೆರ್ಸ್ಯಾಗ ಮಲ್ಲಿ ಬಟ್ಟೆಯಾಗ ಚಂದಾಗ ಮುಚ್ಚಿಡು, ಮೆತ್ತಗ ಹಗ ಮಲ ಮಲ ಅಂತಾವು. ಏನ ಅವ್ರು ಬಂದಾಗ ಅವಲಕ್ಕಿ ಹಾಕೊಡು, ನಮಗೆ ಎಲ್ರಿಗೂ ಸೇರಿಸಿ ಮಾಡ್ಬಿಡು. ಒಂದು ಕೆ ಜಿ ಅದಾವು. ಏನ ಅತ್ತಿಯರ ಬ್ಯಾಡ್ರಿ ಅತ್ತಿಯರ.
ಲಕ್ಷ್ಮಿ, ಹೇಳದ ಚಂದಗ ಲಕ್ಷ ಕೊಟ್ಟು ಕೇಳ. ನೀನಾಗ್ಲಿ ನಿನ್ನ ಮಕ್ಕಳಾಗ್ಲಿ ಏನಾರ ಏನಾರ ಬೀಗರು ಬಂದಾಗ ನಾಟಕ ಮಾಡಿ ಏನಾರ ಈ ಸಂಬಂಧ ತಪ್ಪಬೇಕಲ್ಲ ನೋಡು. ಮತ್ತ ನಿನ್ನ ನಿನ್ನ ಮಕ್ಕಳನ್ನ ನಿನ್ನ ತವ್ರ ಮನೆಗೆ ಓಡಿಸ್ತೀವಿ. ಅಲ್ಲಿ ಅಂತೂ ನಿನಗೆ ಇಲ್ಲ ಕಿನ್ ಇಲ್ಲ ಒಂದು ಹುಲು ಕಡ್ಡಿಗಿರಷ್ಟು ಕಿಮ್ಮತ್ತಿಲ್ಲ ನಿಂದು. ಬೀದಿಗೆ ಬುದ್ಧಿರಿ ನೀನು ನಿನ್ನ ಹೆಣ್ಮಕ್ಳು ವಿಚಾರ ಮಾಡ್ರಿ. ಸುಮ್ಮನೆ ಬಿದ್ಕಳ.
ಯಪ್ಪ ಲೇ, ಮೊದ್ಲ ಅದು ಕುದ್ರಿ ಜುಟ್ಟು ತೆಗೆದೋಗಿ ಅದ್ನ ಚಂದಾಗ ಎಣ್ಣೆ ಹಚ್ಚಿ ನಿಮ್ಮವ್ವ ನಾನು ಹಾಕ್ಯಂತೀವಲ್ಲ ಹಂಗತ ಜಡಿ ಹಾಕ್ಯ. ಏನ ಹೂ ತಂದು ಕೊಡ್ತಾ ಚಂದಾಗ ಹೂ ಇಟ್ಕ. ಆಮೇಲೆ ಅದಕ್ಕೆ ಕರಿ ಜಂಪರ್ ಏನ್ರ ಹಾಕ್ಯಂಡಿದ್ದಿನ್ನಮ್ ನೋಡಿದ್ನಿ ಅಂದ್ರೆ ಮತ್ತೆ ಇಲ್ಲಡಿಲ್ಲ ನಿನ್ನ ಚಂದಾಗ ಸೀರೆ ಹುಡ್ಗವಂತೆ ಅಂತ ಹೂ ತಂದು ಕೊಡ್ತಾ ನಿಮ್ಮ ಅಪ್ಪ ಈಗ. ಇಟ್ಟ ಹೂ ತಲೆಯಾಗ. ನಾನು ನಂದು ಕೊಡ್ತೀನಿ, ಬೋರ್ಮಳ ಮೇಲ್ಗುಂಡು ಕೊಡ್ತೀನಿ, ಹಕ್ಕಿ ಅವನ ಕೊಳ್ಳಾಗ. ಒಂದು ಸ್ವಲ್ಪ ದೊಡ್ಡ ತಿಕ್ಲಿ ಹಚ್ಗ. ಇಲ್ಲಡ ಹೇಳ್ತೀನಿ, ದೊಡ್ಡ ಚಂದಾಗ ದೊಡ್ಡದು ಕುಂಕುಮ ಹಚ್ಗ. ಹೇಳಿ ನೋಡ್ ನಾನು. ಏನಾರ ನೀನು ಕೈ ಹಾಕು ಅನ್ಬೇಕಲ್ಲ, ನಿಮ್ಮ ಅವನ ಮಾತು ನಡಿಲಿ. ಇಲ್ಲಿ ಕಾಣುತ್ತಲ್ಲ ಜಂತಿ, ಜಂತಿಗೆ ನೇಣಾಕ್ ಸಾಯ್ಬಿಡ್ತೀನಿ. ಹುಷಾರಾಗಿರು ನೀನು. ಯಮ್ಮ, ಏನ್ ಹೇಳಕತ್ತಿ ನೀನು?
ನೋಡವಾ, ನೀನ್ ನೋಡಾಕ ಹುಡುಗನ ಕಡೆ ಬರಕತ್ತಾರ. ನಿಮ್ಮ ಅಮ್ಮ ಹೆಂಗ್ ಹೇಳ್ತಾಳ ಹಂಗೆ ಕೇಳು. ನಿಮ್ಮ ಅವ್ವನ ಮಾತಿ ಏನ್ರ ಕೇಳಿ ನೀನ್ ರಗಳಿ ಮಾಡ್ಬೇಕಲ್ಲ ಜನ ಬಂದಾಗ. ಇಡಡಿಲ್ಲಿ ನಿನ್ನ, ನಿಮ್ಮ ಅವ್ವನ್ನ, ನಿನ್ ತಂಗಿನ ಮನಿ ಬಿಟ್ಟ ಹೊರಗೆ ಹಾಕ್ತನ ನೋಡು ಮತ್ತ, ಹೇಳಿ ನಾನು.
ಅಪ್ಪ, ನಂಗೆ ಬ್ಯಾಡಪ್ಪ, ಈ ಹುಡುಗ ಬ್ಯಾಡಪ್ಪ, ಬ್ಯಾರೆದವನ್ ಮದಿವಕ್ಕಿನಪ್ಪ. ಅವಂಗ್ ಭಾಳ ವಯಸ್ಸಾಗ್ಯವಪ್ಪ. ನಾನು ನೋಡಿನಿ, ಮೊನ್ನೆ ರತ್ನ ಮಕ್ಕನ್ ಸೀರೆ ಕಾಡ್ದಾಗ ನಾನು ನೋಡಿನಿ. ಅವ್ ಏನು ಉಪಯೋಗ ಇಲ್ಲಪ್ಪ, ನಾವು ಅಲ್ಲಪ್ಪ ಅಂತ ಹುಡುಗನ್ನ. ಲೋ ಸೀನಾ, ನಾನೆಲ್ಲ ಆಕಿನ್ನ ತಯಾರು ಮಾಡ್ತೀನಿ, ನೀ ಹೋಗಿ ತಗಂಬ. ಆ ತಾಯಿ ಮಗಳು ನಾಟಕ ಎಬ್ಸ್ತಾರ. ಹಾ, ರೊಟ್ಟಿ ಬಡ್ದು ನೀನ ತಿಂದಿದಿ. ನೀನು ನಿನ್ನ ಮಕ್ಕಳು ಮೂರು ಮಂದಿ ಕೂಳ್ ತಿನ್ನತಕ್ಕದ್ದಲ್ಲ, ಹೇಳಿ ನೋಡಿ ನಾನು. ನನಗ, ನನ್ನ ಮಕ್ಕಳಿಗೆ, ನನ್ನ ಮಗ್ಗ ಅಷ್ಟ ಮಾಡ್ಬೇಕು ನೀನು. ಮತ್ತೇನಾರ ನೀವು ಮೂರು ಮಂದಿ ಕೂಳ್ ತಿಂದಿರಿ ಅಂತ ಗೊತ್ತಾಗ್ಬೇಕಲ್ಲ, ಗೊತ್ತಲ್ಲ? ಊದುಗುಳಿ ಬಾಯಾಗ. ರೊಟ್ಟಿಗೆ ಬೆಂಕಿ ಹಚ್ಚಲಿ, ಯಾರಿಗೆ ಬೇಕಾಗ್ಯಾವ್ರಿ ತಿನ್ನೋದು? ನನ್ನ ಮಗಳು ಬಾಳ ಹಾಳಾಗೊಂಟೈತಿ ಇಲ್ಲಿ. ಏಯ್, ಕಳ್ಸಲ್ಲಿ ನಿಮ್ಮ ತಂಗಿನ. ನೀ ತಯಾರಾಗಕ್ಕೆ ಹೋಗು, ಕಳ್ಸ್ ನಿಮ್ಮ ತಂಗಿನ. ಬರ್ತಾಳಂತಲ್ಲಿ ನಿಂಗ ಬಕ್ಕನ್ ಸುಸಿ ಬರ್ತಾಳ. ಆ, ಬಡ ಬಡ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿ ಮೆಣಸಿನ್ಕಾಯಿ ಹಚ್ಚ್ರಿ. ಯಪ್ಪ, ಬ್ಯಾಡಪ್ಪ ನಂಗೆ ಈ ಮದುವೆ. ನಡಿ, ನಾ ತಯಾರು ಮಾಡ್ತೀನಿ, ನಡಿ ಮುಂದಕ್ಕೆ ನಡಿ. ರೀ ರೀ.
ಏನ ಏನ್ ನಿಂದು?
ಅಲ್ಲ ಮಾರಾಯ, ಹುಡುಗಿ ತಂದೆ ನೀನು, ನಿನಗ ಇದು ನ್ಯಾಯನು? ನೀನ ಹೇಳು. ಬ್ಯಾಡ, ನಿನ್ನ ಮಗಳಿಗೆ ಅನ್ಯಾಯ ಮಾಡಬೇಡ, ನಿನ್ನ ಕಾಲೇ ಬೀಳ್ತೀನಿ. ಹುಚ್ಚದ ನಾವ ಪೂರಾ ಹುಚ್ಚ ಬಚ್ಚ ಹುಡುಗ ಕೊಟ್ಟು ನನ್ನ ಜೀವನ, ಮಗಳ ಜೀವನ ಹಾಳು ಮಾಡ್ತಿ. ಅದ್ರ ಬದಲು ಚಿಮ್ನೆ ಎಣ್ಣೆ ಸುರಿವಿ ಬೆಂಕಿ ಹಚ್ಬಿಡ ಯಪ್ಪ. ನನಗೆ ನನ್ನ ಮಕ್ಕಳಿಗೆ ನೀನು ಪುಣ್ಯ ಬರುತ್ತ ತಂದೆ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಇದು ಹಳೆ ಕತಿ. ನಮ್ಮ ಅಜ್ಜಿ ಸೊಸೆಯಾಗಿ ಹೋದಾಗ ಯಾವ ಥರ ಇತ್ತು ಅಂದ್ರೆ, ನಮ್ಮ ಮಮ್ಮಿ ತಾಯಿ ಸೊಸೆಯಾಗಿ ಹೋದಾಗ ಸೇಮ್ ಅವ್ರದ ಕತಿ ನಾ ಮಾಡಕತ್ತಿರೋದು, ಬೇರೆ ಯಾರ್ದು ಅಲ್ಲ. ಆಮ್, ಅಂದ್ರೆ ಸ್ವಲ್ಪ ಸ್ವಲ್ಪ ತಗೊಂಡ್ ಬರ್ತೀನಿ ಅವ್ರ ಇವ್ರದ್ದು, ಅಂದ್ರೆ ಹಳೇದ ಎಲ್ಲ ಹಳೆ ಕಾಲದ್ದು. ಹಂಗಾಗಿ ಸ್ವಲ್ಪ ಇವಾಗ ಸ್ಲೋ ಆಗಿ ಹೋಗ್ತ, ಅಂದ್ರೆ ಸ್ಲೋ ಅಂದ್ರೆ ಆ, ಸ್ವಲ್ಪ ಅನ್ಸುತ್ತೆ ನಿಮಗೆ ಬರೀ ಲಕ್ಷ್ಮಿಗೆ ಜಾಸ್ತಿ ಕಾಟ ಐತೆ ಅಂತ ಹೇಳಿ. ಬಟ್ ಅದು ಕರ್ಮ ಅನ್ನೋದು ಇರುತ್ತಲ್ರಿ, ಯಾರನ್ನೂ ಬಿಡಲ್ಲ. ಅದು ವಾಪಸ್ ಅವ್ರಿಗೆ ಹೆಂಗೆ ಹೆಂಗೆ ರಿಟರ್ನ್ ಆಗುತ್ತಾ ಅನ್ನೋದನ್ನ ತೋರ್ಸಕತ್ತೀನಿ. ಆ, ಇನ್ನೊಂದು ಟೂ ತ್ರೀ ಎಪಿಸೋಡ್ಸ್ ಆಗ್ತಾವೆ, ಸ್ವಲ್ಪ ಕಷ್ಟ ಆಗುತ್ತಾ, ಆಮೇಲೆ ಅದೆಲ್ಲ ಸರಿ ಹೋಗ್ತೈತಿ. ಸಪೋರ್ಟ್ ಮಾಡ್ರಿ ಪ್ಲೀಸ್. ಶೇರು, ಸಬ್ಸ್ಕ್ರೈಬು, ಕಮೆಂಟ್ಗಳು ಬರಲಿ, ನಮ್ಮನ್ನು ಹಿಂಗೆ ಬೆಳೆಸ್ರಿ. ಧನ್ಯವಾದಗಳು ರೀ, thank you. Thanks ಹೇಳಿದ್ಮೇಲೆ ಇನ್ನೊಂದೆರಡು ಮಾತು. ಈಗೇನು ಶಿವಮ್ಮನ ಕ್ಯಾರೆಕ್ಟರ್ ಐತಲ್ಲ, ಆ ಅಜ್ಜಿನ ನಾನು ನೋಡೀನಿ. ನಾನು ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಇರೋವರೆಗೂ ಬದುಕಿತ್ತ ಅಜ್ಜಿ, ತುಂಬ ದಿನ ಬದುಕಿತ್ತು. ಭಾಳ ಸ್ಟ್ರಾಂಗ್ ಅಜ್ಜಿ ಅದು, ಗಿಡ್ಡಕ್ಕಿತ್ತು. ನಾನು ನೋಡೀನಿ. ಚೆನ್ನಮ್ಮ ಹೆಸರು I think ಆ ಅಜ್ಜಿದು. ಆ, ಸಾಯ್ಬೇಕಾದ್ರೂ ನೀವು ನಂಬಲ್ಲ, ಒಂದು ಇನ್ಸಿಡೆಂಟ್ ಹೇಳ್ತೀನಿ ಹಂಗೆ.
ಈಗ ಮಾತಾಡ್ಸಕ್ ಬರ್ತಾರಲ್ಲ ವಯಸ್ಸಾದ್ಮ್ಯಾಗ, ಹಂಗೆ ಬರ್ತಿದ್ರು. ಬ್ರೆಡ್ಡು, ಆಮೇಲೆ ಬಿಸ್ಕಿಟು, ಖಾರ್ದಾಣಿ ಎಲ್ಲ ಹಿಂಗೆ ತೊಗೊಂಬರೋರು ನೋಡ್ರಿ. ಏನಾರ ಮಾತಾಡ್ಸಕ್ ಬರೋರು ಆಲ್ಮೋಸ್ಟ್ ಬ್ರೆಡ್ಡು, ಬಿಸ್ಕಿಟ್, ಬಾಳೆಹಣ್ಣು ತರೋರು. ಬಾಳೆಹಣ್ಣು ಕೆಟ್ಟೋಗ್ತಾವಂತ ಗೊತ್ತಲ್ಲ, ಬಾಳೆಹಣ್ಣು ಆದಷ್ಟು ಅಲ್ಲೇ ಆ, ಇದ್ದೂರಾಗ ತವ್ರ ಮನೆ ಇತ್ತು ಮಗಳದು. ಆಕಿ ಬರ್ತಾಳ ಅಂತ ಹೇಳಿ ಎಲ್ಲಾನು ತೆಗೆದಿಡದ್ರಿ. ಅದು ಮಲ್ಕೋತಿತ್ತಲ್ರಿ ಮಂಚ, ಅದ್ರ ಬುಡಕ್ಕೆಲ್ಲ ಇಟ್ಟಿರೋದು, ಯಾರೂ ಮುಟ್ಟಿಸ್ಕೊಡ್ತಿದ್ದಿಲ್ಲ. ಅಲ್ಲೊಂದು ಟ್ರಂಕ್ ಇತ್ತು, ಯಾರೂ ಹೋಗಂಗಿಲ್ಲ. ನಾವು ನಾವೇನೋ ಒಂದ್ ಚೂರು ಗಲಾಟೆ ಮಾಡಿದ್ರ ಜಗ್ಗು ಬೈಯೋದು. ನಮ್ಗೆ ಹೆಂಗಂದ್ರ ಎಲ್ಲಾರು ಪ್ರೀತಿ ಮಾಡೋರು. ನಾವ್ ಕಡೆ ಈ ಕಡೆ ಹೋದ್ರೆ ಎಲ್ಲರೂ ಪ್ರೀತಿ ಮಾಡೋರು. ಆ ಅಜ್ಜಿ ನಮ್ಮನ್ನ ಪ್ರೀತಿ ಮಾಡ್ತಿರ್ಲಿಲ್ಲ, ನನ್ನ ನನ್ನ ತಮ್ಮನ್ನ. ನಂಗೆ ಗೊತ್ತ, ನಮ್ಮಿ ಹೆಣ್ಣು ಮೊಮ್ಮಗಳಾಗ್ತಾಳಲ್ಲ, ಅದಕ್ಕಂತಾನೆ ಗೊತ್ತಿಲ್ಲ. ಒಂದ್ ಸ್ವಲ್ಪ ಬಹಳ ಸ್ಟ್ರಾಂಗ್ ಇತ್ತು. ಅವು ಬ್ರೆಡ್ ಇಟ್ಕೊಂಡು ಇಟ್ಕೊಂಡು ಬಿಸ್ಕಿಟ್ ಇಟ್ಕೊಂಡು ಬುಳಿಸ್ಕೊಂಬಿಡೋ ನೋಡ್ರಿ. ಬ್ರೆಡ್ ಬಿಸ್ಕಿಟ್ ಹೆಣ್ಣು ಮಕ್ಳು ಬಂದಾಗ ಕೊಡ್ಬೇಕಂತೇಳಿ ಯಾರಿಗೂ ಕೊಡ್ತಿದ್ದಿಲ್ರಿ. ಅದಕ್ಕೆ ತಿನ್ನಕ್ ಆಗ್ತಿರ್ಲಿಲ್ಲ, ವಯಸ್ಸಾಗಿತ್ತಲ್ಲ. ಆ ಥರ ಆ, ಇದ್ದಿದ್ದು ಇತ್ತು. ಈಗ ಇಲ್ಲ ಆ ಕ್ಯಾರೆಕ್ಟರ್. ಈಗ ಆಲ್ಮೋಸ್ಟ್ ಯಾರು ಇಲ್ಲ, ಯಾರು ಈಗ ಸಹಿಸ್ಕೊಳ್ಳೋದು ಇಲ್ಲ. ಅದಕ್ಕೆ ಒಂಚೂರು ಸಪೋರ್ಟ್ ಮಾಡ್ರಿ ಅಷ್ಟೇ. ಮನಿಗೆ ಬೀಗರು ಬಿಜ್ಜರು ಬರ್ತಾರ, ಒಂದಿಟ್ಟು ಏನಾರ ಅವಲಕ್ಕಿ ಉಲಕ್ಕಿ ಮಾಡ್ತೀಯನ? ಅದ ಒಂದು ರೊಟ್ಟಿನ ಅಲ್ಲೇ ಅದನ್ನ ತೀಡಿಕೆ ಅಂತ ಕುಂದಿರ್ತೀಯ? ಕರೀಲಿ ನಿನ್ ಮಗಳನ್ನ. ಏ ಕವಿತಾ, ಏ ಕವಿತಾ!
ಯಪ್ಪ.
ನಿಮ್ಮ ಅಕ್ಕನ್ ನೋಡಕ್ ಬರ್ತಾರವಾ ಹುಡುಗನ ಕಡೆ ಎಲ್ಲರೂ. ನೀನು ಚಮಕ್ತಾಗಿ ಬಡ ಬಡ ಚಂದಾಗ ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಹೆಚ್ಚಿಕೊಡವ ನಿಮ್ಮವ್ಗ. ನಿಮ್ಮವ್ವ ಒಗ್ಗರಣೆ ಕಳಿಸ್ತಾಳ, ಎಲ್ಲರೂ ಉಣ್ಣಕಂತ್ರಿ ಅಂತ. ಹಾ, ನಾವು ಖಾರ್ದಾಣಿ ಮೈಸೂರು ಪಾಕ ತರ್ತೀನಿ ಆಯವ್ವ, ತಿನ್ವಂತೆ ಅಂತ. ಆ.
ಯಪ್ಪ, ನನಗ ಕಾರ್ದ ನೀರ್ ಮೈಸೂರು ಪಾಕ ನಂಗೂ ಕೊಡ್ತೀರಾ?
ಹೂನ ನನ್ನ ಮಗಳ, ನಿನಗಿಲ್ಲದ ಯಾರಿಗೆ ದೇವ? ಎಲ್ಲರಿಗೂ ಕೊಡ್ತತಂತ. ಸರ ಸರ್ ತೋರ್ವ, ಎಳಿ ಮನೆ ತಗೊಂಡು ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಹೆಚ್ಚಿಕೊಡವಾ. ಹಾ, ನಮ್ಮ ಶಾಣೆಕಿ. ಹಂಗ ಇವ್ರ ಮನೆಗೆ ಹೋಗು. ಹಾ, ಯಾರ ಮನೆಗೆ ಹೇಳು?
ಯಾರ ಮನೆಗೆಪ್ಪ?
ಕಾಶವಕ್ಕರ್ ಮನೆಗೆ ಹೋಗ. ಹೋಗಿ ಎರಡು ರೂಪಾಯಿ ಹಾಲು ತಗೊಂಬಾರ ಯವ್ವ. ನಮ್ಮ ಶಾಣಕ್ಕೆಲ್ಲ ಬಂಗಾರ ನೀನು. ಹ್ಮ್ ಹೋಗ್.
ಹ್ಮ್, ಆತಪ್ಪ. ರೀ, ಅಯ್ಯೋ ದೇವ್ರೇ, ಯಾಕಪ್ಪ ನನ್ನ ಮಗಳಿಗಿಂತ ಶಿಕ್ಷೆ? ಇವ್ರಿಗೆ ಯಾಕೆ ಯಾರಿಗೂ ಅರ್ಥ ಆಗೋಲ್ದು? ರೊಕ್ಕ ರುಚಿ ಇದ್ರೆ ನನ್ನ ಮಗಳು ಖುಷಿಯಾಗಿರ್ತಾಳಂತ ಹೆಂಗ ಅನ್ಕೋತೀರಿ ನೀವು? ಅಯ್ಯೋ ಭಗವಂತ, ಯಾ ಹೆಣ್ಣಿಗೂ ಬೇಡಪ್ಪ ಇಂಥ ಕಷ್ಟ. ನನ್ನ ಮಗಳ ಜೀವನ ಹಾಳು ಮಾಡ್ತಾರಲ್ಲೋ ಭಗವಂತ. ನೀನೇನ್ ಕರೆನ ಗುಡಿಯ ಕಲ್ಲ ಕುದ್ದು ಬಿಟ್ಟೆ ಹೆಂಗ ಯಪ್ಪ ಭಗವಂತನೇ, ಅಯ್ಯಪ್ಪ ಪರಮಾತ್ಮ. ಯವ್ವ, ಹೆಚ್ಚಲಾಬೆ ಉಳ್ಳಾಗಡ್ಡಿ. ಮತ್ತ ಅಕ್ಕಗೆ ಮದುವೆ ಇಷ್ಟ ಇಲ್ಲಲ್ವೇ? ಏನ್ ಮಾಡ್ಬೇಕವ್ವ, ನಮ್ಮ ಹಣೆ ಬರ. ಹುಚ್ಚಿ ಕೊಟ್ಟು ಮದುವೆ ಮಾಡ್ತಾರಂತ ನೋಡಯ್ಯವ. ಇನ್ನ ಹದಿನೆಂಟು ಆಗಿಲ್ಲ. ಅವ ಯಾರ ಬಂದು ಹೇಳಿದ್ರೆ ಹದಿನೆಂಟು ವರ್ಷಕ್ಕಿಂತ ಮುಂಚೆಕ್ ಮದುವೆ ಮಾಡ್ಬಿಡ್ರಿ ಅಂತಂದು. ಆದ್ರೆ ಎಂತ ಹಣೆ ಬರವ ನಮ್ದು, ಏನ್ ಮಾಡದವ ಯವ್ವ? ಹೆಚ್ಚ ಹೆಚ್ಚಿಲ್ಲ ಅಂದ್ರೆ ನನಗೂ ನಿನಗೂ ನಿಮ್ಮ ಅಕ್ಕಗೂ ಉಳಿಗಾಲಿಲ್ಲಲ್ಲವ ಈ ಮನ್ಯಾಗ. ಹೆಚ್ಚ ಮಗಳ, ಹೆಚ್ಚ. ಯವ್ವ, ಒಮ್ ನೋಡ್ಬೆ ಹಿಂತಿರುಗಿ ಹಿಂದಕ್ ನೋಡಿಲ್ಲಿ, ಇಷ್ಟ್ ಸಾಕನ ಉಳ್ಳಾಗಡ್ಡೆ ಹಸಿಮೆಣಸಿನ್ಕಾಯಿ? ಹೆಚ್ಚವ, ಎಷ್ಟರ ಹೆಚ್ಚ.